ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ ಎರಡು ಟ್ರ್ಯಾಕ್ಟರ್ ಮಾರಾಟಕ್ಕದಾವೆ. ಅವು ಯಾವ್ಯಾವ್ದವ, ಅದ್ರ ಮಾಡಲ್ ಏನೈತಿ, ರೇಟ್ ಏನೈತಿ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ನ ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ಫಾಲೋ ಮಾಡೋದು ಮರಿಬೇಡ್ರಿ, ಫಾಲೋ ಮಾಡಿರಿ. ಆ್ಯಂಡ್ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರೆ, ಫಸ್ಟ್ ಯಾವಪ್ಪ ಟ್ರ್ಯಾಕ್ಟರ್ ಅಂದ್ರೆ ಫಸ್ಟ್ನೇದ ಸ್ವರಾಜ್ 744 FE ಐತಿ. ಎರಡನೇದ ಐಸರ್ ಐತಿ ಗೆಳೆಯರೆ. ಅದ್ರ ಸಂಖ್ಯೆ ಏನೈತಿ ನೋಡಿ ಹೇಳ್ತೇನೆ ನಾನು ನಿಮ್ಗೆ. ಐಸರ್ ಗೆಳೆಯರೆ 548 ಐತಿ. ಈಗ ಮೊದಲಿಗೆ ಸ್ವರಾಜ್ ಟ್ರ್ಯಾಕ್ಟರ್ದ ಮಾಡಲ, ರೇಟ, ಲೊಕೇಶನ್ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಗೆಳೆಯರೆ. ಟ್ರ್ಯಾಕ್ಟರ್ ಮಾತ್ರ ಮಸ್ತ್ ಐತಿ. ಹುಡ್ಡ ಬಂಪರ್, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಮತ್ತು K 48 passing ಐತಿ. ಪೇಪರ್ಸ್ ಎಲ್ಲ ಅದಾವ ಅಂತಿದಾರ. ಟೈರ್ ಕೂಡ ಕಂಡೀಷನ್ ಅದಾವ ಗೆಳೆಯರದು. ಸ್ವರಾಜ್ 744 FEದ 2016 ಮಾಡಲ್ ಐತಿ. ನಿಮಗೆ ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಮತ್ತು ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಈ ಚಾನೆಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ತಿಳಿಸ್ತೀವಿ. ಮತ್ತು ಫೇಸ್ಬುಕ್ ಪೇಜ್ನಾಗ ಕೂಡ ಯಾರು ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಫಾಲೋ ಮಾಡೋದು ಮರಿಬೇಡ್ರಿ. ನಿಮಗೆ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ, ಟೇಲರ, JCB, bike ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋಗಳು ಹಾಕ್ತೀವಿ. ಗೆಳೆಯರದ, ಸ್ವರಾಜ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಮತ್ತು ಐಸರ್ ಕೂಡ ಅದು ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಇವೆರಡು ಥರದ್ದು ಏಜೆಂಟ್ರ ಮೊಬೈಲ್ ನಂಬರ್ ಗೆಳೆಯರೆ ಒಂದೇ ಐತಿ. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೋಬೋದು. ಈ ಸ್ವರಾಜ್ ಟ್ರ್ಯಾಕ್ಟರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2016 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ, ಹೊಡ್ಡ ಐತಿ, ಬಂಪರ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ ಟ್ರ್ಯಾಕ್ಟ್ರ. ಗೆಳೆಯರೆ, 4,50,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಗೆಳೆಯರಿದು ಐಸರ್ 548ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2018 ಮಾಡಲ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ ಗೆಳೆಯರ. ಅದಕ್ಕೂ ಕೂಡ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಟೈರ್ ಕೂಡ ಹೊಸವದಾವ ಮತ್ತು ಟ್ರ್ಯಾಕ್ಟರ್ ಪವರ್ ಸ್ಟೀರಿಂಗ್ ಬರ್ತೈತಿ. K 36 passing ಐತಿ. ಇದು ಐಸರ್ ಕೂಡ ಇಷ್ಟ ಆಯ್ತಂದ್ರೆ ತೊಗೋಬೋದು.
ಗೆಳೆಯರ, ಗಾಡಿ ಮತ್ತು ಎರಡು ಕಂಡೀಷನ್ ಅದಾವ ಮತ್ತು ಎರಡು ಥರದ್ದು ಮೊಬೈಲ್ ನಂಬರ್ ಒಂದು ಐತಿ. ಅದರ ಮಾಡಲ ರೇಟ ಬೇರೆ ಬೇರೆ ಇದಾವ, ಲೊಕೇಶನ್ ಕೂಡ ಬೇರೆ ಬೇರೆ ಐತಿ, ಬೇರೆ ಬೇರೆ ಪಾಸಿಂಗ್ ಅದಾವ. ಇಷ್ಟ ಆಯ್ತು ಅಂದ್ರೆ ಐಸರು ಆ್ಯಂಡ್ ಸ್ವರಾಜು ಟ್ಯಾಕ್ಟರ್ ನೀವು ತೊಗೋಬೋದು. ಐಸರ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 5.4 ರೇಟ್ ಐತಿ, ಪವರ್ ಸ್ಟೇರಿಂಗ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ, ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಐತಿ, ಪೇಪರ್ಸ ರನ್ನಿಂಗ್ ಅದಾವ ಅಂತ ಹೇಳ್ಯಾರ ಎಲ್ಲ. ಗೆಳೆಯರದು ಐಸರ್ ಟ್ಯಾಕ್ಟ್ರದ 4,60,000 ರೂಪಾಯಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಐಸರ್ ತೊಗೋಬೋದು, ಬೇಕಾರೆ ಸ್ವರಾಜ್ ಬೇಕಾದ್ರೆ ಸ್ವರಾಜ್ ತೊಗೋಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ಎಲ್ಲರಿಗೂ.